ಉಪಾಧ್ಯಕ್ಷರಂತ ಪುಷ್ಪಾ ಅಕ್ಕ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಆಮೇಲೆ ಮಂಜುಳಾ ಅಕ್ಕ ಅವರು, ಜಲ್ಜಾ ನಾಯಕ್ ಅಕ್ಕ ಅವರು. ಮುಂದೆ ಬನ್ನಿ. ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್ ಮಂಜುಳಾ ಅವರು ಬಂದಿದ್ದಾರೆ. ಈಗ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ನಮ್ಮ ಕರ್ನಾಟಕ ನಾನು ನಮ್ಮ 3.5 ಕೋಟಿ ಮಹಿಳೆಯರ ಪರವಾಗಿ ನಮ್ಮ ಸರ್ಕಾರ, ವಿಶೇಷವಾಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಂತ, ಜನಪ್ರಿಯ ಉಪಮುಖ್ಯಮಂತ್ರಿಗಳಂತ ಶ್ರೀ DK Shivakumar sir ಇರ್ಬೋದು, ಮತ್ತೆ ಎಲ್ಲ ನಮ್ಮ ಪ್ರತಿಯೊಬ್ಬ ನಮ್ಮ ಶಾಸಕರು, ಮಂತ್ರಿಗಳು ನಮ್ಮ ಸರ್ಕಾರಕ್ಕೆ ಒಂದು ಬಹಳ ಒಂದು ಉತ್ತಮವಾದಂಥ ಒಂದು ಬಡ್ಜೆಟ್ ಅನ್ನ ಮಂಡಿಸಿದಿರಿ. ನಾನು ತಮಗೆ ಅನಂತ ಅನಂತ ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ವಿಶೇಷವಾಗಿ ಮಹಿಳೆಯರಿಗೋಸ್ಕರ 94,000 ಕೋಟಿ ಅದನ್ನ ಮೀಸಲಾಗಿದೆ. ವಿಶೇಷವಾಗಿ ಅನೇಕ ಯೋಜನೆಗಳನ್ನ ರೂಪಿಸಿದ್ದಾರೆ. ನಾನೊಂದು ಎರಡು ಮೂರು ಹೇಳಬೇಕು ಅಂದರೆ, ಇತ್ತೀಚೆಗೆ ತಮಗೆ ಗೊತ್ತಿದೆ, ಗರ್ಭಿಣಿ ಮಹಿಳೆಯರು ಮಗು ಹುಟ್ಟಿದಾದ್ಮೇಲೆ ಕೆಲವೊಂದು ಸಮಸ್ಯೆಗಳಾಯಿತು. ಹಾಗಾಗಿ ಈ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ನ ಇನ್ಫ್ಯಾಕ್ಟ್ ಕಡಿಮೆ ಮಾಡೋಕ್ಕೆ, ನಿಲ್ಸೋಕ್ಕೆ 320 ಕೋಟಿ ಅದನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತು ಇಂದಿರಾ ಕ್ಯಾಂಟೀನ್ ವಿಶೇಷವಾಗಿ ನಮ್ಮ ನಗರ ಪ್ರದೇಶಗಳಲ್ಲಿ ನಮ್ಮ ಮಹಿಳಾ ಸ್ವಸಹಾಯ ಸಂಘಗಳನ್ನ ಅದನ್ನೇ ಮೇಂಟೈನ್ ಮಾಡೋ ರೀತಿ ಒಂದು ಅದನ್ನು ಸಹ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದು ಜಿಲ್ಲೆ ಮತ್ತು ತಾಲೂಕು ಪಂಚಾಯತ್ ಕಚೇರಿಗಳಲ್ಲಿ ಅಕ್ಕ ಕೆಫೆಯನ್ನ ನಮ್ಮ ಮಹಿಳಾ ಉದ್ಯಮಿಗಳಿಗೆ ಮಾಡಬೇಕು ಅಂತ ಸಹ ಸ್ಯಾಂಕ್ಷನ್ ಮಾಡಿದ್ದಾರೆ. ಆಮೇಲೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಿದ್ರು, ತಮಗೆಲ್ರಿಗೂ ಗೊತ್ತಿದೆ. ಅವರಿಗೆ 1000 ರೂಪಾಯಿ ಮತ್ತು ಸಹಾಯಕರಿಗೆ 750 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಮತ್ತು ಅನೇಕ ಯೋಜನೆಗಳು ನಮ್ಮ ಬೆಂಗಳೂರಾಗಿರ್ಬೋದು, ನೀರಾವರಿ ಆಗಿರ್ಬೋದು. ಇತ್ತೀಚೆಗೆ ತಮಗೆ ಗೊತ್ತಿದೆ, ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ನಾನು ನಮ್ಮ ಗ್ಯಾರಂಟಿಗಳ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಈಗ ತಾನೇ ಒಂದು ಬಹಳ ಒಂದು ಉತ್ತಮವಾದಂಥ ಒಂದು ನಾಟಕದಲ್ಲಿ ಅವರು ಎಲ್ಲರೂ ಹೇಳಿದ್ದಾರೆ. ನಾನು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಆದಮೇಲೆ ಅನೇಕ ಜಿಲ್ಲೆಗಳಲ್ಲಿ ನಾನು ಪ್ರವಾಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಮತ್ತು ನಮ್ಮ ರೇವಣ್ಣ ಸರ್ ಅವರು 2 ವಾರ ಹಿಂದೆ ನಾವು ಬೀದರಿಗೆ ಹೋಗಿದ್ವಿ. ಅಲ್ಲಿ ಒಬ್ಬ ಮಹಿಳೆ ಹೇಳಿದ್ಲು, ನನಗೆ ಹಾರ್ಟ್ ಆಪರೇಷನ್ ನಾನು ಮಾಡಿಸ್ಕೊಂಡೆ, ನಾನು ನನ್ನ ಗಂಡನ ಹತ್ರ ನನ್ನ ಮಗನ ಹತ್ರ ನನ್ನ ಕೈಗೆ ಚಾಚಕ್ಕೆ ಹೋಗಲಿಲ್ಲ. ಈ ಗೃಹಲಕ್ಷ್ಮಿ ಹಣದಿಂದ ನಾನು ನಿಜವಾಗ್ಲೂ ಆ ಹಣನ ಕೂಡಿಕೆ ಮಾಡಿ ನಾನು ಆ ಆಸ್ಪತ್ರೆಗೆ ನಾನು ಯೂಸ್ ಮಾಡಿಕೊಂಡೆ ಅಂತ ನಿಜವಾಗ್ಲೂ ನಮಗೆ ಎಲ್ರಿಗೂ ನಮಗೆ ಕಣ್ಣಲ್ಲಿ ನೀರು ಬಂತು. ಅದೊಂದೇ ಅಲ್ಲ, ಮಹಿಳೆಯರಿಗೆ ಉದ್ಯಮಿಗಳೇ ಆಗ್ತಿದ್ದಾರೆ, ಸ್ವಾವಲಂಬಿ ಆಗ್ತಿದ್ದಾರೆ, ಸ್ವಂತ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು ಅಂತ ನಮ್ಮ ಮಹಿಳೆಯರಿಗೆ ಬಹಳ ಒಳ್ಳೇದಾಗ್ತಾ ಇದೆ. ಇನ್ನೊಂದು ನಾನು ಏನಂತ ಹೇಳಬೇಕು ಅಂದ್ರೆ, ಇನ್ನೂ ಬಹಳ ಹೋರಾಟಗಳು ನಾವು ಸಹ ಮಾಡ್ತಾ ಇದ್ದೀವಿ. ಕೇಂದ್ರ
ಈಗ ನಮ್ಮೊಟ್ಟಿಗೆ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಿದ್ದಾರೆ. ಸೊ ಅವರು ಒಂದೆರಡು ಮಾತುಗಳನ್ನ, ಅವರ ಎಕ್ಸ್ಪೀರಿಯನ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಒಂದು ಭಾವಚಿತ್ರ ಇದೆ, ಈಗ ದಯವಿಟ್ಟು ಎಲ್ಲರೂ ತೋರಿಸ್ಬೇಕು. ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಮಹಿಳಾ ಕಾಂಗ್ರೆಸ್ಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ.
ಮೊದಲನೇದಾಗಿ ನನ್ನೆಲ್ಲ ನಾಯಕಿಯರಿಗೆ ಮಹಿಳಾ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಮಹಿಳಾ ಕಾಂಗ್ರೆಸ್ ವತಿಯಿಂದ ಬಹಳಷ್ಟು ಅರ್ಥಪೂರ್ಣವಾದಂಥ ಈ ಒಂದು ದಿನಾಚರಣೆಯನ್ನ ಸೌಮ್ಯ ರೆಡ್ಡಿ ಅವರ ಸಾರಥ್ಯದಲ್ಲಿ ಇವತ್ತು ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಈ ಸಂಘಟನೆಗಳನ್ನ ನಡೆಸಿಕೊಂಡು ಬಹಳ ಆಕ್ಟಿವ್ ಆಗಿ ಸೌಮ್ಯ ರೆಡ್ಡಿ. ಆ ಸಂದರ್ಭದಲ್ಲಿ ನನಗೆ ಅಧ್ಯಕ್ಷರು DK Shivakumar ಸಾಹೇಬ್ರು, ರಾಮಲಿಂಗಾರೆಡ್ಡಿ ಅವ್ರ ಮಗಳು ತುಂಬಾ ಆಕ್ಟಿವ್ ಇದ್ದಾಳೆ, ಮಹಿಳಾ ಕಾಂಗ್ರೆಸ್ಗೆ ನೀನ್ ಕರ್ಕೊಂಡು ಕೆಲಸ ಮಾಡಿಸು ಅಂತ ಹೇಳಿದ್ರು. ನಾನು ಸೌಮ್ಯಗೆ ಫೋನ್ ಮಾಡಿ ಬಾರಮ್ಮ ಭೇಟಿ ಆಗೋಣ ಅಂತ ಕರೆದು ನನ್ನ ಒಂದು ಅಧ್ಯಕ್ಷತೆಯಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ಲು. ನನ್ನ ಜೊತೆನೇ ಶಾಸಕಿಯಾಗಿ ಕೆಲಸ ಮಾಡಿದ್ಲು. ತಮಗೆಲ್ಲರಿಗೂ ಗೊತ್ತು. ಇವತ್ತು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಅವರೇ, ಮಂಜುಳಾ ನಾಯ್ಡು ಅವರೇ, ಜಲಜಾ ನಾಯಕ್ ಅವರೇ, ನನ್ನ ಆತ್ಮೀಯ ಸಹೋದರಿ ಪುಷ್ಪಾ ಅಮರ್ನಾಥ್ ಅವರೇ, ಅದೇ ರೀತಿ ಬಂದಂಥ ಮಾಧ್ಯಮದ ಎಲ್ಲ ನನ್ನ ಸಹೋದರರು, ನಾನು ಏನು ಮಾತಾಡ್ಬೇಕನ್ನೋದನ್ನ ನೀವೆಲ್ಲರೂ ಸೇರ್ಕೊಂಡು ಮರೆಸ್ಬಿಟ್ರಿ. ಒಬ್ಬೊಬ್ಬರ ಭಾಷಣ ಅಲ್ಲಿ ನಾನು ಕೆಳಗಡೆ ಕೂತ್ಕೊಂಡು ಕೇಳ್ತಾ ಇದ್ದೆ. Soumya, you have a very beautiful and knowledgeable team with you. ತುಂಬ ಒಳ್ಳೆ ನಾಲೆಜ್ ಇದ್ದಂಥವ್ರನ್ನ ಮಹಿಳಾ ಕಾಂಗ್ರೆಸ್ಗೆ ನೀನು ತಗೊಂಡಿದೀಯಾ, ಅದು ನಿನ್ನ ದೊಡ್ಡತನ ಅಮ್ಮ. ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಬಹಳಷ್ಟು ನಾಯಕಿಯರು ನನ್ನ ಜೊತೆ ಕೆಲಸ ಮಾಡಿದಂಥವ್ರು ಇದ್ದೀರಾ ಮತ್ತು ಬಹಳಷ್ಟು ಹೊಸ ಚಿಗುರು ಕೂಡ ಈ ಒಂದು ಮಹಿಳಾ ಕಾಂಗ್ರೆಸ್ನಲ್ಲಿ ಸೌಮ್ಯ ರೆಡ್ಡಿ ಅವರು ಹುಟ್ಟು ಹಾಕಿದ್ದಾರೆ. ನಾನು ಮಹಿಳೆಯರ ಬಗ್ಗೆ ಮಾತನಾಡೋದು ಅಂತಂದ್ರೆ ನನಗೆ ಎಲ್ಲಿಲ್ಲದ ಒಂದು ಉತ್ಸಾಹ. ಗಂಟೆ ಗಂಟ್ಲೆನೆ ನಮ್ಮ ಬಗ್ಗೆ ನಾವು ಮಾತಾಡೋದು ಅಂತಂದ್ರೆ ಮಾತನಾಡಬಹುದು, ಆದರೆ ರಾಜಕಾರಣದಲ್ಲಿ ಮಹಿಳೆ, ಅದ್ರ ಬಗ್ಗೆ ನಾವು ಇವತ್ತು ವಿಚಾರ ಮಾಡಬೇಕಾಗಿದೆ. ಮಹಿಳೆ ಎಲ್ಲ ಕ್ಷೇತ್ರದಲ್ಲೂ ನಾವು ಸೈ ಎನ್ನಿಸ್ಕೊಂಡಿದ್ದೀವಿ. ಮನೆಯನ್ನ ಹಿಡ್ಕೊಂಡು ಚಂದ್ರಯಾನ ಮಾಡುವವರೆಗೂ ನಾವು ಮಹಿಳೆಯರು ಇವತ್ತು ಯಾವುದ್ರಲ್ಲೂ ಕೂಡ ಹಿಂದೆ ಇಲ್ಲ ಅನ್ನುವಂಥ ಒಂದು ತಾಕತ್ತು ಅನ್ಬಹುದು, ಅಥವಾ ನಮ್ಮ ಅಭಿಮಾನವನ್ನ ನಾವು ಮೆರೆದಿದ್ದೀವಿ. ಆದ್ರೆ ಇವತ್ತು ರಾಜಕಾರಣದಲ್ಲಿ ಯಾವತ್ತಿದ್ರೂ ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳ್ತಾರೆ, ಮಹಿಳೆಯನ್ನ ಬಿಟ್ಟು ರಾಜಕಾರಣವನ್ನ ಊಹಿಸ್ಲಿಕ್ಕೆ, ಸಮಾಜದಲ್ಲಿ ಮಹಿಳೆಯನ್ನ ಬಿಟ್ಟು ಸಮಾಜದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮುಂಬರುವಂತ ದಿನದಲ್ಲಿ ಏನು ಸೌಮ್ಯ ಹೇಳಿದ್ಲು, ಏನಾದರೂ 33% ಮಹಿಳಾ ಆರಕ್ಷಣೆ ಏನಾದರೂ ಬಂದ್ಬಿಟ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 70ರಿಂದ 75 ಮಹಿಳಾ ಶಾಸಕಿಯರನ್ನ ನಾವು ಇವತ್ತು ನೋಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆ 70-75 ಶಾಸಕಿಯರು ಎಲ್ಲಿಂದ ಬರ್ತಾರೆ ಅಂತಂದ್ರೆ ಅದೆಲ್ಲ ಇಲ್ಲಿ ಕುಳಿತಂತ ನಾಯಕರಿಂದ ಬರಬೇಕು ಅನ್ನೋದೇ ನನ್ನ ಆಸೆ. ಒಂದು ದಿನ ನಾನು ಕೂಡ ಅಲ್ಲೇ ಕೂತ್ಕೊಂಡಿದ್ದೆ, ಎಲ್ಲೇ ಚೇರ್ ಮೇಲಲ್ಲ, ಅಲ್ಲಿ ಕೂತ್ಕೊಂಡಿದ್ದೀರಲ್ಲ, ಅಲ್ಲಿ ಕೂತ್ಕೊಂಡಿದ್ದೆ ನಾನು. 26 ವರ್ಷದ ಹಿಂದೆ 1998ನೇ ಇಸ್ವಿಯಲ್ಲಿ ರಾಜಕಾರಣದಲ್ಲಿ ಪ್ರವೇಶ ಮಾಡಿದೆ. ಒಬ್ಬ ಕಾರ್ಯಕರ್ತೆಯಾಗಿ, ಸಾಮಾನ್ಯ ಕಾರ್ಯಕರ್ತೆಯಾಗಿ ಮಾರ್ಗರೆಟ್ ಆಳ್ವಾ ಅವರ ಚುನಾವಣಾ ಪ್ರಚಾರಕ್ಕೆ ಮನೆ ಮನೆಗೆ ಹೋಗಿ ಪ್ಯಾಂಪ್ಲೆಟ್ ಹಂಚಿ ಅವರ ಒಂದು ಬೂತ್ ಏಜೆಂಟ್ ಆಗಿ, ಕೌಂಟಿಂಗ್ ಏಜೆಂಟ್ ಆಗಿ ನನ್ನ ರಾಜಕಾರಣವನ್ನ ಶುರು ಮಾಡಿ ಇವತ್ತು ನನಗೆ ಹೆಮ್ಮೆ ಅನಿಸುತ್ತೆ. ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಒಂದು ಅವಕಾಶವನ್ನ ಕೊಟ್ಟರು. ಇವತ್ತು ತಮ್ಮೆಲ್ಲರ ಸೇವೆಯನ್ನ ಮಾಡುವಂತ ಒಂದು ಕೆಲಸವನ್ನ ನಾನು ರಾಜ್ಯದಲ್ಲಿ ಮಾಡ್ತಾ ಇದ್ದೀನಿ. ನಾನೆಲ್ಲ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ರಾಜಕಾರಣ ನಮಗೆ ಯಾರೋ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾರೆ ಅಂತಂದ್ರೆ ಅದು ನಮ್ಮ ಭ್ರಮೆ. ನಮಗೆ ಮಾರ್ಗದರ್ಶನ ಅವ್ರು ಮಾಡ್ತಾರೆ. ಆ ಮಾರ್ಗದರ್ಶನವನ್ನ ಇಟ್ಕೊಂಡು ನಾವು ಫೀಲ್ಡ್ನಲ್ಲಿ, ನಮ್ಮ ನಮ್ಮ ಏರಿಯಾದಲ್ಲಿ, ನಮ್ಮ ನಮ್ಮ ಗಲ್ಲಿಯಲ್ಲಿ, ಊರಲ್ಲಿ ನಾವು ಕೆಲಸವನ್ನ ಮಾಡಿ ಅಲ್ಲಿ ಯಾರು ಇಲೆಕ್ಷನ್ ನಿಂತ್ಕೊಳ್ತಾರಲ್ಲ ಅವ್ರು ಹೇಳ್ಬೇಕು, ಇವ್ರು ಇಲ್ಲದೆ ನಮ್ಗೆ ಇಲೆಕ್ಷನ್ ನಲ್ಲಿ ಕಷ್ಟ ಆಗುತ್ತೆ, ಇವ್ರಿದ್ರೆ 200 ಓಟ್ ನಮ್ ಜೊತೆಯಲ್ಲಿ ಬರುತ್ತೆ ಅಂತ ಹೇಳಬೇಕು. ಅಂದಾಗ ಮಹಿಳಾ ನಾಯಕತ್ವ ಬೆಳಿಲಿಕ್ಕೆ ಸಾಧ್ಯ. ನೀವು ಬನ್ನಿ, ಸೌಮ್ಯ ರೆಡ್ಡಿ ಜೊತೆಯಲ್ಲೇ ಇರಿ, ಆದ್ರೆ ನಿಮ್ಮ ಗಲ್ಲಿಯಲ್ಲಿ, ನಿಮ್ಮ ಊರಲ್ಲಿ, ನಿಮ್ಮ ನಗರದಲ್ಲಿ ನೀವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕಾಗತ್ತೆ. ಅಂದಾಗ ನಾವು ನಾಯಕತ್ವದ ಗುಣವನ್ನ ನಾವು ಬೆಳೆಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ನಾನೇನು ದೊಡ್ಡ ಪ್ರೂವ್ ಮಾಡಿಬಿಟ್ಟಿದ್ದೀನಿ, ದೊಡ್ಡ ನಾಯಕಿ ಆಗಿದ್ದೀನಿ ಅಂತ ಅಲ್ಲ, ನಾನು ಕೂಡ ನಿಮ್ಮಲ್ಲೇನೆ, ನಿಮ್ಮಿಂದನೇ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಮಾತನ್ನ ಹೇಳ್ತೀನಿ. ಸರ್ಕಾರದ ಕಾರ್ಯಕ್ರಮಗಳು, ಗೃಹಲಕ್ಷ್ಮಿ ಇರ್ಬೋದು, ಎಲ್ಲರೂ ಹೇಳಿದ್ರ, ನಾಟಕದ ಮುಖಾಂತರ ಕೂಡ ಹೇಳಿದಿರ. ಆದ್ರೆ ಅದು ಎಷ್ಟು ಸಾಮಾನ್ಯ ಜನರಿಗೆ ಎಷ್ಟು ಅದು ಅನುಕೂಲ ಆಗಿದೆ ಅಂತಂದ್ರೆ, ಇವತ್ತು ನಮ್ಮ 3 ಜನ ಬೆನಿಫಿಷರಿಗಳು ಬಂದಿದ್ದಾರೆ. ಎಲ್ಲಿದ್ದೀರಮ್ಮ? ಎಲ್ಲಿ ಹಿಂದೆ ಇದ್ದೀರಾ? ಆಗ್ಲಿ, ಅವರಂತೂ ಇರ್ಲಿ. ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಇದ್ರಲ್ಲಿ ಯಾರಾದ್ರೂ ಗೃಹಲಕ್ಷ್ಮಿಯನ್ನ ತಗೊಳ್ತಾ ಇದ್ರೆ ಸ್ವಲ್ಪ ಕೈ ಎತ್ತಿ ನೋಡೋಣ, ಎಷ್ಟು ಜನ ಗೃಹಲಕ್ಷ್ಮಿಯನ್ನ ತಗೊಳ್ತೀರಾ? ಸಂತೋಷ ಆಗುತ್ತೆ. ಅದು ನಮ್ಮ ಹಣ, ನಮ್ಮ ಹಕ್ಕು. ಅದು ಮಹಿಳೆಯ ಸ್ವಾಭಿಮಾನವನ್ನ, ಮಹಿಳೆಯ ಒಂದು ಸಬಲೀಕರಣ ಮಾಡಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ನೀತಿ ಸಿದ್ಧಾಂತ, ನಮ್ಮ ಸೈದ್ಧಾಂತಿಕತೆ ಏನು ಅಂತಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷದ ನೆಲೆಗಟ್ಟು ಏನು ಅಂತಂದ್ರೆ ಮಹಿಳೆಯನ್ನ ಮುಖ್ಯ ವಾಹಿನಿಗೆ ತರೋದೇ ನಮ್ಮ ಇದು.
ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಈ ದೇಶಕ್ಕೆ ನಿಜವಾದ ಅರ್ಥದಲ್ಲಿ ಸ್ವತಂತ್ರ ಯಾವತ್ತು ಬಂದಿದೆ ಅಂತಂದ್ರೆ ಅದು ಮಧ್ಯರಾತ್ರಿ ಒಬ್ಬ ಮಹಿಳೆ ಸ್ವಚ್ಛಂದವಾಗಿ ನಡೆದಾಡ್ತಾ ಇದ್ರೆ ಈ ದೇಶದಲ್ಲಿ, ಆ ದೇಶಕ್ಕೆ ಸ್ವತಂತ್ರ ಬಂದಿದೆ. ಆ ವಿಚಾರಧಾರೆಯನ್ನ ಇಟ್ಕೊಂಡಂತ ಪಕ್ಷದವ್ರು ನಾವು. ಇವತ್ತು ಬಹಳ ಸಂತೋಷ ಅನ್ಸುತ್ತೆ. 1,23,00,000 ಮಹಿಳೆಯರಿಗೆ, ಮನೆ ಯಜಮಾನಿಗಳಿಗೆ ಇಲ್ಲಿಯವರೆಗೆ 34,000 ರೂಪಾಯಿಗಳನ್ನ ಹಾಕಿದ್ದೀನಿ ಒಬ್ಬೊಬ್ಬರಿಗೆ. 1,22,00,000 ಮಹಿಳೆಯರಿಗೆ. ನೋಡಿ ಎಂತ ಪುಣ್ಯದ ಕೆಲಸ, ಎಂತ ಪುಣ್ಯದ ಕೆಲಸ. ಬೇರೆ ಪಕ್ಷದವರು, ಬಿಜೆಪಿಯವರು ಅದಾನಿಯವ್ರನ್ನ, ಅಂಬಾನಿಯವರ ಸಾಲ ಮನ್ನಾ ಮಾಡೋದು ಬಿಟ್ರೆ, ಅವ್ರನ್ನ ಬೆಳೆಸೋದು ಬಿಟ್ರೆ ಅವ್ರಿಗೆ ಈ ರೀತಿ ಕಲ್ಪನೆಗಳು, ಕಾರ್ಯಕ್ರಮಗಳು ಅವರ ಮನಸ್ಸಿಗೆ ಹೊಳೆಯೋದಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ, ಅದಕ್ಕೆ ಹೇಳೋದು ಮಹಿಳೆಯರ ಪರವಾಗಿರುವಂತ ಪಕ್ಷ. ನಮ್ಮ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಅವಾಗ ಮಹಿಳೆಯರ ಬಗ್ಗೆ ವಿಚಾರ ಮಾಡುತ್ತೆ, ರೈತರ ಬಗ್ಗೆ ವಿಚಾರ ಮಾಡುತ್ತೆ, ಮಕ್ಕಳ ಬಗ್ಗೆ ವಿಚಾರ ಮಾಡುತ್ತೆ, ಯುವಕರ ಬಗ್ಗೆ ವಿಚಾರ ಮಾಡುತ್ತೆ, ಕಲ್ತಂತವ್ರ ಬಗ್ಗೆನೂ ಮಾಡುತ್ತೆ, ಕಲಿದ್ಲೆ ಇದ್ದಂಥವ್ರ ಬಗ್ಗೆನೂ ಮಾಡುತ್ತೆ. ಅದಕ್ಕೆ ಅಲ್ವಾ ಅಕ್ಷರ ಕೊಟ್ಟಿದ್ದು ಕಾಂಗ್ರೆಸ್ಸು, ಅನ್ನ ಕೊಟ್ಟಿದ್ದು ಕಾಂಗ್ರೆಸ್ಸು, ಆಶ್ರಯ ಕೊಟ್ಟಿದ್ದು ಕಾಂಗ್ರೆಸ್ಸು, ಆರೋಗ್ಯ ಕೊಟ್ಟಿದ್ದು ಕಾಂಗ್ರೆಸ್. ಇಂಥ ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕಿ ಆಗಿದ್ದೀವಿ ನಾವು ನೀವೆಲ್ಲ ಎಲ್ಲ ಅಂತಂದ್ರೆ ನಾವು ಬಹಳ ಹೆಮ್ಮೆಯಿಂದ ಇರಬೇಕು. ಎಸ್, I agree. ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಲ್ಪ ಸಂಕಷ್ಟದ ದಿನಗಳು ಬಂದಿದಾವೆ. ಆ ಸೂರ್ಯನಿಗೆ ಗ್ರಹಣ ಹಿಡಿಯುತ್ತೆ. 135 ವರ್ಷ ಹಳೆಯ ಪಕ್ಷ ನಮ್ದು, ಆಯ್ತು, ಪರವಾಗಿಲ್ಲ. ಆದ್ರೆ ಮತ್ತೆ ಪುಟದೇಳುವಂತ ಕಾಲ ಬಂದೇ ಬರುತ್ತೆ. ತಾವೆಲ್ಲ ಧೈರ್ಯದಿಂದಿರಬೇಕು. ತಾವೇ ನಮ್ಮ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು. ಯಾಕಂತಂದ್ರೆ ನಮಗೆ ಹೆಮ್ಮೆ ಇರ್ಬೇಕು. ಮೊದಲು ನಾವು ನಮ್ಮನ್ನ ಕನ್ವಿನ್ಸ್ ಮಾಡ್ಬೇಕು. ಬೇರೆಯವ್ರನ್ನ ಕನ್ವಿನ್ಸ್ ಮಾಡೋಕ್ಕಿಂತ ಮುಂಚೆ ನಾವು ನಮ್ಮನ್ನ ಕನ್ವಿನ್ಸ್ ಮಾಡ್ಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯಾಕಿದೀವಿ, ಕಾಂಗ್ರೆಸ್ ಪಕ್ಷದಿಂದ ಸಮಾಜಕ್ಕೆ ನಮಗೆ ಏನ್ ಅನುಕೂಲ ಆಗಿದೆ ಅನ್ನೋದನ್ನ ನಾವು ನಮಗ್ ಕನ್ವಿನ್ಸ್ ಮಾಡಿದ್ರೆ ನಾವು ಬೇರೆ 10 ಜನರನ್ನ ಕನ್ವಿನ್ಸ್ ಮಾಡ್ತೀವಿ. ನಾನು ಇಷ್ಟೇ ನನ್ನ ಅಕ್ಕ ತಂಗಿಯರಿಗೆ ಹೇಳ್ತೀನಿ, ಧೈರ್ಯಂ ಸರ್ವತ್ರ ಸಾಧನಂ. ಇಲ್ಲಿ ತೋರ್ಸ.
ಮೊದಲು ತಮ್ಮೆಲ್ಲರೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಈ ವರ್ಷ ನಾನು ಇಲ್ಲಿ 8ನೇ ತಾರೀಕು ಇಲ್ಲಿ ಆಚರಣೆ ಮಾಡಬೇಕಾಗಿತ್ತು. ಸೌಮ್ಯರವರು ಬಹಳ ನನ್ನ ಹತ್ರನೇ ಟೈಮ್ ತೆಗೆದುಕೊಂಡು ಮಾಡಿದ್ರು. ಆದರೆ ಕಾಂಗ್ರೆಸ್ ಅಧ್ಯಕ್ಷರು ಗುಲ್ಬರ್ಗಾದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, 1,000 ಕೋಟಿ ರೂಪಾಯಿದ ಒಂದು ಹೊಸ ಕಾರ್ಯಕ್ರಮವನ್ನು ಕಲ್ಯಾಣ ಪಥ ಅಂಥೇಳಿ ಹೊಸ ಹಳ್ಳಿಗಳಿಗೆ ರೋಡ್ ಮಾಡೋಂಥ ಒಂದು ಕಾರ್ಯಕ್ರಮ, ಅದು ನಾನು ಉದ್ಘಾಟನೆ ಮಾಡಬೇಕಾಗಿತ್ತು. ನಾನು, ಖರ್ಗೆ ಸಾಹೇಬರು. ಸೊ ಖರ್ಗೆ ಸಾಹೇಬರು ಎಲ್ಲಿರ್ತಾರೆ, ನಾವು ಅಧ್ಯಕ್ಷರಾದ್ಮೇಲೆ ನಾವು ಗೌರವದಿಂದ ಪ್ರೋಟೋಕಾಲಲ್ಲಿ ಅಲ್ಲಿದ್ದವ್ರ ಜೊತೆಯಲ್ಲಿ ಕಾರ್ಯಕ್ರಮವನ್ನು ನಡೆಸಬೇಕು.
ನಾನು ಅಲ್ಲಿಗೆ ಹೋಗ್ಬೇಕಾಯ್ತು. ಅದಕ್ಕೆ ಸೌಮ್ಯರವರೇ ನೀವು ಬರಲ್ಲ, CM ಬರಲ್ಲ ಅಂದ್ರೆ ಮಾಡೋದು ಕಷ್ಟ ಆಗ್ತದೆ ಅಂತೇಳಿ ಕೊನೆಗೆ ಮುಂದೂಡಿದ್ರು. ಇವತ್ತು ಅದನ್ನ ಟೈಮ್ ಅಸೆಂಬ್ಲಿ ಮಧ್ಯದಲ್ಲಿ ಒಂದು 8 ದಿನ ಲೇಟಾಗಿ ಪ್ರಾರಂಭ ಮಾಡಿದ್ದೇವೆ, ಕ್ಷಮಿಸಬೇಕು. ಆದರೆ ಈ ಒಂದು ಶುಭ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಿಮ್ಮೆಲ್ಲರೂ ಕೂಡ ನಾಡಿನ ಎಲ್ಲ ನನ್ನ ಸೋದರಿಯರಿಗೆ, ಮಹಿಳೆಯರಿಗೆ, ನನ್ನ ತಾಯಂದಿರಿಗೆ, ಯುವಕರಿಗೆ, ಯುವತಿಯರಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೆಹರೂರವರು ಒಂದು ಮಾತು ಹೇಳ್ತಾರೆ. ನಾನು ಇವತ್ತು ಬೆಳಗ್ಗೆ ಯಾವುದೋ ಪುಸ್ತಕದಲ್ಲಿ ಓದ್ತಾ ಇದ್ದೆ, ಒಂದು 10 ನಿಮಿಷ ಪೇಪರ್ ತಿರುಗಿಸ್ತಿದ್ದೆ. To awake the people it is woman who must be awakened. ಅಂದ್ರೆ ಯಾರನ್ನೇ ಅಲ್ಲಿ ಎಬ್ಬರಿಸ್ಬೇಕಾದ್ರೆ ಫಸ್ಟ್ ಹೆಣ್ಣು ಎಬ್ಬರಿಸ್ಬೇಕಂತೆ. She is the move. ಆಕೆ ನಡೆದ್ರೆ ಒಂದು ಕುಟುಂಬ ನಡೀತದಂತೆ, ಒಂದು ಕುಟುಂಬ ನಡೆದ್ರೆ ಒಂದು ಹಳ್ಳಿ ನಡೀತದೆ, ಸಮಾಜ ನಡೀತದೆ, ದೇಶ ನಡೀತದೆ ಅಂತ ಹೇಳಿ ನೆಹರೂರವರ ಮಾತು. ನಾನು ಇಲ್ಲಿ ಬಹಳ ಜನ ಲಕ್ಷ್ಮಿ, ಎಷ್ಟು ಜನ ನೀವು ಗೃಹ ಲಕ್ಷ್ಮಿ ತಗೋತಾ ಇದ್ದೀರಿ ಅನ್ನೋದಕ್ಕೆ ನನಗೆ ಬಹಳ ಸಂತೋಷ ಆಯಿತು. ಒಂದು 100-150 ಜನ ಕೈ ಎತ್ತಿದ್ರು. 1 ಕೋಟಿ 23 ಲಕ್ಷ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿಲಿ ಸಹಾಯ ಮಾಡ್ತಾ ಇದ್ದೀವಿ. ಹೆಚ್ಚು ಕಮ್ಮಿ 1 ಕೋಟಿ 56 ಲಕ್ಷ ಕುಟುಂಬಗಳಿಗೆ ಗೃಹ ಜ್ಯೋತಿ ಕೊಡ್ತಾ ಇದ್ದೀವಿ. ಇನ್ನು ಎಷ್ಟು ಜನಸಂಖ್ಯೆ ಇರೋ ಹೆಣ್ಮಕ್ಳು ಎಲ್ಲರೂ ಕೂಡ ಬಸ್ನಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಇದೇ ಜಾಗದಲ್ಲಿ ಇದೆಲ್ಲ ಹಿಂಗಿರ್ಲಿಲ್ಲ. ನಾನು ಅಧಿಕಾರ ತೆಗೆದುಕೊಂಡ ದಿನ 10ನೇ ತಾರೀಕಿಗೆ ನಾನು 5 ವರ್ಷ ಆಯಿತು. ಸೋನಿಯಾ ಗಾಂಧಿ ಅವರು ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಇಲ್ಲಿ ಅಧಿಕಾರ ತೆಗೆದುಕೊಂಡ ದಿನ ಒಂದು ಮಾತು ಹೇಳಿದೆ, ಮುಂದಿನ ಚುನಾವಣೆಯಲ್ಲಿ ನನಗೇನಾದ್ರು ಭವಿಷ್ಯ ಕಾಣಬೇಕಾದ್ರೆ ಬಹಳ ಕಷ್ಟವಾದ ಟೈಮ್, ಬಹಳ ಕಷ್ಟವಾದ ಟೈಮ್ ಅಂದ್ರೆ ಬಹಳ ಕಷ್ಟ. ನಮ್ಮ ಪಕ್ಷ 18 ಸೀಟಲ್ಲಿ 15 ಸೀಟ್ ಸೋತೋಗ್ಬಿಟ್ಟಿತ್ತು ಬೈ ಎಲೆಕ್ಷನ್ ಅಲ್ಲಿ. ಅಂತ ಸಂದರ್ಭದಲ್ಲಿ ಕೋವಿಡ್ ಬೇರೆ, ಯಾರು ಮನೆಯಿಂದ ಈಚೆ ಬರ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡೆ. ಆಗೇನು ಹೇಳಿದೆ ಅಂದ್ರೆ, ನೀವ್ಯಾರು ಎಷ್ಟೋ ಜನ ಇರಲಿಲ್ಲ, ಬರೀ ಸ್ಟೇಜ್ ಮೇಲೆ ಇರೋ ಹೆಣ್ಮಕ್ಳು ಇದ್ರು ಅಷ್ಟೇ, ಕೆಳಗಡೆ ಇರೋ ಒಂದು 3-4 ಜನ ಇದ್ರೋ ಏನೋ ಗೊತ್ತಿಲ್ಲ ನನಗೆ. ನಾವು ಯಾರನ್ನೂ ಕರೆಯೋಕ್ಕಾಗಿರ್ಲಿಲ್ಲ ಆಗ. ಬರೀ MLAಗಳು, ex-MLAಗಳು, ಪದಾಧಿಕಾರಿಗಳು ಇಂಪಾರ್ಟೆಂಟ್ ಅಂತವ್ರು ಮಾತ್ರ ನಾವು ಕರೆದಿದ್ದು.
ನನಗೇನಾದ್ರು ಭವಿಷ್ಯ ಕಾಣ್ಬೇಕಾದ್ರೆ ಮಹಿಳೆಯಿಂದ ಮತ್ತು ಯುವಕರಿಂದ ಮಾತ್ರ ಸಾಧ್ಯ ಅಂತೇಳಿ ಒಂದು ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ದೆ. ಆ ಪ್ರಕಾರ ನಮ್ಮ ಚುನಾವಣೆಯಲ್ಲಿ ಪ್ರಣಾಳಿಕೆ ಮಾಡೋ ಕೂಡ ಈ 5 ಗ್ಯಾರಂಟಿಗಳನ್ನ ಯುವಕರ ಬಗ್ಗೆ, ಮಹಿಳೆ ಬಗ್ಗೆ ಗಮನದಲ್ಲಿ ಇಟ್ಕೊಂಡು, ಸೊ ಹೆಣ್ಣು ಕುಟುಂಬದ ಕಣ್ಣು ಅನ್ನೋದು ದೃಷ್ಟಿಯಿಂದ ಆ ಹೆಣ್ಣಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಇವತ್ತು ನಾವು ಹೊರಟಿದ್ದೇವೆ. ಬೇರೆ ದೇಶದಲ್ಲಿ, ಬೇರೆ ರಾಜ್ಯದಲ್ಲೂ ಕೂಡ ವಿವಿಧ ರೀತಿಯಲ್ಲಿ ಇದೆ. ನಮ್ಮ ರಾಜ್ಯ ಮಾಡ್ತಾ ಇರೋದನ್ನ ಬಿಜೆಪಿ ಪ್ರಧಾನಮಂತ್ರಿ ಆಗಿ ಎಲ್ಲರೂ ಕೂಡ ಟೀಕೆ ಮಾಡೋದು, ಇದು ಸಾಧ್ಯನಾ, ದೇಶ ರಾಜ್ಯ ದಿವಾಳಿ ಆಗೋಗ್ಬಿಡ್ತದೆ, ಹಿಂಗೆಲ್ಲ ಅವಕಾಶ ಕೊಟ್ರಿ ಅಂತೇಳಿ ಮಾಡಿದ್ರು. ಈಗೆಲ್ಲ ಬಿಜೆಪಿ ರಾಜ್ಯದವರು ಕೂಡ ಕರ್ನಾಟಕ ರಾಜ್ಯದವರು ಕೊಟ್ಟಂತ ತೀರ್ಮಾನ ಕರೆಕ್ಟ್ ಇದೆ ಅಂತೇಳಿ ನಮ್ಮನ್ನ ಅವರು ಈಗೆಲ್ಲ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಎಲ್ಲ ರಾಜ್ಯದವರು ಕೂಡ ನಮ್ಮನ್ನ ಈಗ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲ ನಾಗರಿಕರನ್ನ ರೂಪವನ್ನ ಕೊಡಂತ ಒಂದು ತಾಯಿ ಹೆಣ್ಮಗಳಿಗೆ ಶಕ್ತಿ ಕೊಟ್ಟಿದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಬ್ರಿಟಿಷ್ ಅವರು ನಮ್ಮ ದೇಶ ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಅವರು ನಿಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಸೇರಿಸ್ಬೇಕಾದ್ರೆ ನಿಮ್ಮ ಫಾದರ್ ಟಂಗ್ ಏನು ಅಂತ ಕೇಳಲಿಲ್ಲ ಅವರು, ನಿಮ್ಮ ಫಾದರ್ ಭಾಷೆ ಏನು ಅಂತ ಕೇಳಲಿಲ್ಲ, ನಿಮ್ಮ ಮದರ್ ಟಂಗ್ ಏನು ಅಂತ ಕೇಳ್ತಾರೆ, ನಿಮ್ಮ ತಾಯಿ ಭಾಷೆ ಏನು ಅಂತ ಕೇಳ್ತಾರೆ. ಅಂದ್ರೆ ಈ ದೇಶಕ್ಕೆ ನಾವು ನಮ್ಮ ನಾಡು ದೇವತೆ ಭುವನೇಶ್ವರಿ, ಇದು ಚಾಮುಂಡೇಶ್ವರಿ, ನಮ್ಮ ನಾಡಿನ ದೇವತೆ ಭುವನೇಶ್ವರಿ. ಸೊ ಹಂಗೆ ನಾವು ಪ್ರತಿ ಹಂತದಲ್ಲೂ ಕೂಡ ಯಾವ್ದಾದ್ರು ಒಂದು ಗ್ರಾಮಕ್ಕೆ ಯಾವ ಹೋದ್ರೆ ಗ್ರಾಮ ದೇವತೆ ಏನು ಅಂತ ಕೇಳ್ತೀವಿ, ಬೇರೆ ಗಂಡಸರು ದೇವ್ರನ್ನ ನಾವು ಕೇಳಕ್ ಹೋಗುದಿಲ್ಲ. ಇದು ನಮ್ಮಲ್ಲಿ ಬಂದ್ಬಿಟ್ಟಿದೆ. ಈ ಭೂಮಿ ಕರಿಬೇಕಾದ್ರೆ ಭೂಮಿ ತಾಯಿ ಅಂತಾನೂ ಕೂಡ ಕರಿತೇವೆ ನಾವು. ನನಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಬರೀ ಶಿವಕುಮಾರ್ ಕೊಡೋದಿಲ್ಲ, ಇಲ್ಲ ಚಂದ್ರಶೇಖರ್ ಕೊಡ್ಬೇಕಾದ್ರೆ ಚಂದ್ರಶೇಖರ್ ಕೊಡೋದಿಲ್ಲ, ರೇವಣ್ಣನ್ ಕೊಡ್ಬೇಕಾದ್ರೆ ರೇವಣ್ಣ ಅಂತ ಕೊಡೋದಿಲ್ಲ, ಶ್ರೀಮತಿ ಮತ್ತು ಶ್ರೀ ಚಂದ್ರಶೇಖರ್ ಅಂತ ಕೊಡ್ತಾರೆ, ಶ್ರೀಮತಿ ಮತ್ತು ಶ್ರೀ ವಿನಯ್ ಕುಮಾರ್ ಸೊರಕೆ ಅಂತ ಕೊಡ್ತಾರೆ. ಇದು ನಮ್ಮಲ್ಲಿ ಬಂದಂತ ಒಂದು ಪದ್ಧತಿ. ಆ ದೃಷ್ಟಿಯಿಂದನೇ ನಾನು, ನೀವೆಲ್ಲ ನಾಯಕಿರು, ಆ ನಾಟಕದಲ್ಲಿ ನೀವು ನೋಡಿದ್ರಿ, ನಾನು ರೇವಣ್ಣಂಗೆ ಹೇಳೋಣ ಅಂತಿದ್ದೆ, ಸರಿ ಅವ್ರ ರಕ್ಷಣೆಗೆ ಅವ್ರು ಹೋರಾಟ ಮಾಡ್ತಾರೆ, ನಿನ್ ರಕ್ಷಣೆ ನನ್ನ ರಕ್ಷಣೆಗೆ ಯಾರಪ್ಪ ಅಂತ ಕೇಳೋಣ ಅಂತಿದ್ದೆ. ಅದನ್ನ ತಾವು ಈ ಸಂದರ್ಭದಲ್ಲಿ ತಾವು ಆಲೋಚನೆಯನ್ನ ಮಾಡಬೇಕು, ಇದಕ್ಕೆ ತಯಾರು ಮಾಡಬೇಕು. ಹೆಂಗ್ ತಯಾರು ಮಾಡ್ತೀರಿ? ಅದಕ್ಕೆ ನಾನು ಹೇಳಿದೆ, ಪ್ರತಿಯೊಂದು ಪ್ರಾರಂಭ ಮಾಡಿದೆ. ಒಂದೇ ದಿನಕ್ಕೆ ಯಾವ ಗಿಡನೂ ಇದು ಮರ ಆಗೋಗ್ಬಿಡುದಿಲ್ಲ, ಹಣ್ಣು ಬಿಟ್ಬಿಡುದಿಲ್ಲ, ಅದಕ್ಕೆಲ್ಲ ಟೈಮ್ ಬೇಕು. ಸೊ ಅದಕ್ಕೆ ನಾ ನಾಯಕಿ ಅಂತ ನಾನು ಶುರು ಮಾಡಿದ್ದು. ಮುಂದಕ್ಕೆ ಭವಿಷ್ಯಕ್ಕೋಸ್ಕರ ಈ ಸಂದರ್ಭದಲ್ಲಿ ನಿಮ್ನೆಲ್ಲ ನಾಯಕತ್ವ ಗುಣವನ್ನ ಹೊಂದಿಸ್ಬೇಕು ಅಂತ ಈಗ ಪ್ರಾರಂಭಕ್ಕೆ ಮಾಡಿದಿರಿ. ಇವತ್ತು ಹಬ್ಬ ದಿನಾಚರಣೆ ಹಬ್ಬ ತಾನೇ ಇದು, ಇದು ಫೆಸ್ಟಿವಲ್. ಫೆಸ್ಟಿವಲ್ ಅಂದ್ರೆ ಯಾರು ಹೋಗ್ಬೇಕು? ನಾನು ಒಬ್ಬನೇ ಬಟ್ಟೆ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು ಹೊಂಟೋರ್ ಆಯ್ತದ?
10 ಜನ ಕರ್ಕೊಬರ್ಬೇಕು. ಏ ನಡೆಯವ, ಕಾಂಗ್ರೆಸ್ ಪಾರ್ಟಿ ಕೊಟ್ಟವ್ರೆ, ಇದೇ 2000 ಕೊಟ್ಟವ್ರೆ, ಫ್ರೀ ಬಸ್ಸು ಅಂತ ಕರ್ಕೊಂಡು ಹಚ್ಕೊಂಡು ಬಲವಂತ ಕರ್ಕೊಬರೋದಲ್ಲ. ವಾಲಂಟಿಯರ್ ನಮ್ ಜಾತ್ರೆ ಅದು, ನಮ್ ದೇವ್ರ ಜಾತ್ರೆ ಇದು, ಇದು ನಮ್ ದೇವಸ್ಥಾನ ಇದು, ಕಾಂಗ್ರೆಸ್ ಆಫೀಸು ಇದು, ಟೆಂಪಲ್ ಇದು. ಸೊ ಅದಕ್ಕೆ ಕರ್ಕೊಂಡು ಬರ್ಬೇಕು. ನಾನು ಹಿಂದೆ ಎಲ್ಲ ಒಂದ್ ಕಡೆ ಒಂದು ಮಾತು ಹೇಳಿದ್ದೆ, ಇವತ್ತು ನಿಮ್ ತಲೆಯಲ್ಲಿ, ಲೀಡರ್ಗಳ ತಲೆಯಲ್ಲೆಲ್ಲ ಇದು ಇರಲಿ. If you walk fast, if you want to walk fast, you walk alone. If you want to walk far, walk together. ಅಂದ್ರೆ ನೀವು ಬಹಳ ದೂರಕ್ಕೆ ಡೆಸ್ಟಿನೇಷನ್ ತಲುಪಬೇಕು ಅಂದ್ರೆ ಒಬ್ಬರೇ ನೀವು ನಡೆದ್ರೆ ಬಹಳ ಸ್ಪೀಡಾಗಿ ನಡೆದು ಬಿಡ್ಬೋದು. ನೀವು ದೂರ ನಡಿಬೇಕು ಅಂದ್ರೆ, ಈಗ ನಾವು ಪಾದಯಾತ್ರೆ ಮಾಡಿದ್ವಲ್ಲ, ಒಬ್ಬನೇ ಹತ್ರ ಪಾದಯಾತ್ರೆ ಮಾಡಕ್ಕಾಯ್ತಿತ್ತಾ? ಹತ್ತಾರು ಜನ ಇದ್ದದಕ್ಕೆ ತಾನೇ ಕುಂಡ್ಕೊಂಡು ಪಂಡ್ಕೊಂಡು ಏನೋ ಮಾಡ್ಕೊಂಡು ತಂದು ಬೆಂಗಳೂರು ಗಂಟ ನೀರು ಬೇಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಬಂದು ರಾಹುಲ್ ಗಾಂಧಿ ಅವರು ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರರು ಕೂಡ ಅವರು ಕೂಡ ನಡೆದ್ರು. ಎಲ್ಲ ಮೂಮೆಂಟ್ ಎಲ್ಲ ನೋಡಿದ್ರ ನೀವೆಲ್ಲ. ಸೊ ಜೊತೆಗಿದ್ದಾಗ ಹೆಜ್ಜೆ ಹಾಕ್ಬೇಕು, ಹೆಜ್ಜೆ ಹಾಕು ಹೆಜ್ಜೆ ಹಾಕು ಅಂತೇಳಿ ಕೊನೆಗೆ ಹೆಜ್ಜೆ ಹಾಕ್ಬೇಕು. ಹಂಗೆ ನೀವು ಯಾರೇ ಆಗ್ಲಿ, ನಾನು ಅವ್ರು ಬಂದ್ಬಿಟ್ರೆ ಹೆಂಗೋ, ಇವ್ರು ಬಂದ್ಬಿಟ್ರೆ ಹೆಂಗೋ, ಏನ್ ನಮ್ಗೆ ಸೀಟ್ ಇಲ್ಲದೆ ಹೋದಂಗೆ ಆಗೋಯ್ತದೋ, ನಿಮ್ಮ ಹಣೆ ಬರ ಯಾರು ತಪ್ಸಕ್ ಸಾಧ್ಯ ಇಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ. ಯಾವುದೋ ರಿಸರ್ವೇಶನು ಯಾವುದೋ ಸಂದರ್ಭದಲ್ಲಿ ಏನೋ ಯಾರ ಕೈಲೂ ತಪ್ಸಕ್ಕಾಗಲ್ಲ. ಹೀರೋಗಳು ಝೀರೋ ಆಗೋಯ್ತದೆ, ಝೀರೋ. ಆದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ, ಎಲ್ಲಿ ಮನ್ಸು ಇದೆಯೋ ಅಲ್ಲಿ ಮಾರ್ಗ ಇದೆ. ಸೊ ಅದು ನಿಮ್ಮ ತಲೆಯಲ್ಲಿ ಇರಲಿ. ಉಡುಪಿ ಜಿಲ್ಲೆಗೆ ಹೋಗಿದ್ದೆ, ಅಲ್ಲಿಗೆ ಅವರೆಲ್ಲ ಬಹಳ ವಿರೋಧ ಮಾಡ್ತಾರಂತೆ. ಆಯ್ತಪ್ಪ, ಬಿಜೆಪಿ ನೀವೆಲ್ಲ ವಿರೋಧ ಮಾಡ್ತಾ ಇದ್ರೆ ನಿಮ್ಮ ಹೆಣ್ಮಕ್ಳಿಗೆಲ್ಲ ಕಾಲ್ ಕೊಟ್ಬಿಡಿ, ನಮ್ಗಿನ್ ಬೇಡ ಗೃಹಲಕ್ಷ್ಮಿ ಅಂತ ನೀವು ಸರೆಂಡರ್ ಮಾಡ್ಬಿಡಿ ಅಂತ ಹೇಳಿದೆ. ಮಾಡ್ತಾರೆ ಯಾರು? ಇಟ್ಕೊಂಡು ಬಡಿತಾರಷ್ಟೇ, ಏ ನಡೆಯ ಅಂತ ಅಂದ್ಬಿಟ್ಟು. ಸೊ ಹಂಗಿದೆ. ಸೊ ಹಂಗೆ ತಮ್ಮ ಸಾಮರ್ಥ್ಯ, ತಮ್ಮ ಸ್ವಂತ ಶಕ್ತಿ ಹಾಗೂ ವ್ಯಕ್ತಿತ್ವದಿಂದ ನಾಯಕತ್ವವನ್ನು ಬೆಳೆಸ್ಬೋದು ಅಂತೇಳಿ ಇಂದಿರಾ ಗಾಂಧಿ ಅವರು ಹೇಳಿದ್ದಾರೆ.
ವಿರೋಧ ಪಕ್ಷಗಳು ಕಲ್ಲು ಮುರಿಲಿಕ್ಕಾಗಿ 5 ಜಿಲ್ಲಾಧ್ಯಕ್ಷರಿಂದ ಅಧ್ಯಕ್ಷರಿಗೆ ಗದೆ. ಉದಯ್ ಶಂಕರ್ ಹಾಗೂ ಕೃಷ್ಣರಾಜ್ ಅವರಿಂದ ಸನ್ಮಾನ.
ಸಾರ್ ಸಿಗ್ಲೇ ಇಲ್ಲ ನಮ್ಗೆ.
23ನೇ ತಾರೀಕು ಅಧ್ಯಕ್ಷರು ಕಾರ್ಯಕರ್ತರ ಜೊತೆ ಸಂವಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. 23ನೇ ತಾರೀಕು ಇನಾಗರೇಷನ್ ಮಾಡ್ತಾರೆ ಕೆಪಿಸಿಸಿ ಅಧ್ಯಕ್ಷರು. ಅದು ಮಹದೇವಪುರ ಮತ್ತೆ KR Puram, Mahadevapura KR Puram ಎರಡು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಕಾರ್ಯಕರ್ತರ ಜೊತೆ ಸಂವಾದ ಕಾರ್ಯಕ್ರಮನ 23ನೇ ತಾರೀಕು ಇನಾಗ್ರೇಟ್ ಮಾಡ್ತಾರೆ. ಇಡೀ ರಾಜ್ಯದ ಎಲ್ಲಾ ಉಸ್ತುವಾರಿ ಮಂತ್ರಿಗಳು ಆಯಾ ಇದರಲ್ಲಿ ಆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾರೆ. ಹಾಗೇನೆ ಇವಾಗಲೂ ಕೂಡ 23ನೇ ತಾರೀಕು ಮಾಡ್ತಾರೆ. ಅದರಿಂದ ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಗೂ ಬರ್ತಾರೆ. ಅದರಿಂದ ನೀವೆಲ್ಲರೂ ಕೂಡ ಅಲ್ಲಿದ್ದು ಜನಗಳನ್ನ ಸೇರಿಸಿ ಕಾರ್ಯಕರ್ತರನ್ನ ಅವ್ರ ಜೊತೆ ಸಂವಾದ ಕಾರ್ಯಕ್ರಮ.